ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಬ್ಬರಿಗೆ ಎಂಗೇಜ್ಮೆಂಟ್ ಎಲ್ಲ ಆಗಿ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದೆ. ಯಾಕೆ ಅಂತೇಳಿ ಅವರ ಜಾತಕದ ವಿಮರ್ಶೆಯ ಮೇಲೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರು 7/10/2004ರಲ್ಲಿ ಜನನ, 12:25 ಮಧ್ಯಾಹ್ನ, ಗುರುವಾರ, ಮಿಥುನ ರಾಶಿ, ಪುನರ್ವಸು ನಕ್ಷತ್ರ. ಈಗ ಪುನರ್ವಸು ಅಂದರೆ ಮಿಥುನ ರಾಶಿಯವರಿಗೆ 2 ವರ್ಷಗಳ ಕಾಲ ಗುರುಬಲ ಇಲ್ಲ. ಈ ಗುರುಬಲ ಇಲ್ಲದಲೇ ಇದ್ದಾಗ ಸಾಮಾನ್ಯವಾಗಿ ಯಾವುದೇ ಶುಭ ಕಾರ್ಯಗಳು ಅಷ್ಟು ಸುಲಭವಾಗಿ ನಡೆಯೋದಿಲ್ಲ. ಇನ್ನು ಧನುರ್ಲಗ್ನ, ಲಗ್ನದಿಂದ 5ನೇ ಮನೆಯಾದ ಮೇಷರಾಶಿಯಲ್ಲಿ ರಾಹು ಭಗವಾನರು ಸ್ಥಿತರಾಗಿದ್ದಾರೆ. ಚಂದ್ರ ಮಿಥುನ ರಾಶಿಯಲ್ಲಿ, ಶನಿ ಭಗವಾನರು ಕಟಕ ರಾಶಿಯಲ್ಲಿ, ಸಿಂಹ ರಾಶಿಯಲ್ಲಿ ಶುಕ್ರ, ಕನ್ಯಾ ರಾಶಿಯಲ್ಲಿ ರವಿ, ಕುಜ, ಬುಧ ಮತ್ತು ಗುರು ಸ್ಥಾಪಿತರಾಗಿದ್ದಾರೆ. ತುಲಾ ರಾಶಿಯಲ್ಲಿ ಕೇತು ಗ್ರಹ ಸ್ಥಿತವಾಗಿದೆ. ಈಗ ವಿವಾಹಕ್ಕೆ ಸಂಬಂಧಪಟ್ಟ ವಿಚಾರವನ್ನು ಗಮನಿಸಬೇಕಾದಂಥ ಒಂದು ಸಂದರ್ಭದಲ್ಲಿ ಕಳತ್ರಕಾರಕ ಶುಕ್ರ ಇವರ ಜಾತಕದಲ್ಲಿ ಶತ್ರುಸ್ಥಾನದಲ್ಲಿ ಇದ್ದಾನೆ. ಈ ಶುಕ್ರನನ್ನು ಪಾಪಕರ್ತರಿಯಲ್ಲಿ ಬೇರೆ ಇರೋದ್ರಿಂದ ವಿವಾಹ ಆಗಲಿಕ್ಕೆ ಬಿಡೋದಿಲ್ಲ. ಪಾಪಕರ್ತರಿ ಅಂತಂದರೆ ಹಿಂದೆ ಶನಿ ಭಗವಾನರು, ಮುಂದೆ ಕುಜ, ರವಿ, ಇವು ಪಾಪಗ್ರಹಗಳು ಮಧ್ಯೆ ಇರೋದ್ರಿಂದ ಪಾಪಕರ್ತರಿ ಯೋಗದಲ್ಲಿ ಇದ್ದಾರೆ. ಅದು ಅಲ್ಲದೆ ಶುಕ್ರ ಲಗ್ನಕ್ಕೆ 6, 11ನೇ ಅಧಿಪತಿಯಾಗಿ ಶತ್ರು ಸ್ಥಾನದಲ್ಲಿರೋದು ಒಳ್ಳೆಯದಲ್ಲ. ಇನ್ನು ಗೋಚಾರ ಫಲದಲ್ಲಿ ಶನಿ ಭಗವಾನರು ಕುಂಭರಾಶಿಯಲ್ಲಿ ಇದ್ದು ಶುಕ್ರನನ್ನು ನೋಡ್ತಾ ಇದ್ದಾರೆ. ಅಂದರೆ ಶನಿ ಭಗವಾನರ ದೃಷ್ಟಿ ಯಾವುದೇ ಗ್ರಹಗಳ ಮೇಲೆ ಬಿದ್ದಾಗ ಆ ಫಲಾಫಲಗಳು ನಮಗೆ ಪೂರ್ಣವಾಗಿ ಸಿಗೋದಿಲ್ಲ. ಸಿಂಹರಾಶಿ ಶನಿ ಭಗವಾನರಿಗೆ ಶತ್ರುಸ್ಥಾನ, ಶನಿ ಭಗವಾನರು ಕುಂಭರಾಶಿ ಸ್ವಕ್ಷೇತ್ರದಲ್ಲಿ ಬಲಿಷ್ಠವಾಗಿ ಸ್ಥಿತರಾಗಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರವನ್ನು ನೋಡುವಾಗ ಮಿಥುನ ರಾಶಿಗೆ 2 ವರ್ಷಗಳ ಕಾಲ ಗುರುಬಲ ಇಲ್ಲ. ಮಿಥುನ ರಾಶಿಗೆ 10ನೇ ಮನೆಯಲ್ಲಿ ರಾಹು ನಾಲ್ಕನೇ ಮನೆಯಲ್ಲಿ ಕೇತು ಭಗವಾನರು ಗೋಚಾರ ಫಲದಲ್ಲಿ ಸ್ಥಿತರಾಗಿರೋದ್ರಿಂದ ಇವರು ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಾಗುತ್ತೆ. ಇಲ್ಲಿ ಗೋಚಾರ ಜಾತಕದಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂದರೆ, ಈ ಜಾತಕ ಕಾಳಸರ್ಪ ದೋಷದಲ್ಲಿ ಇದೆ. ಈ ಕಾಳಸರ್ಪ ದೋಷಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಶಾಸ್ತ್ರೋಕ್ತವಾಗಿ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಇವರಿಗೆ ಜನ್ಮ ನಕ್ಷತ್ರದ ಹೆಸರನ್ನು ಇಟ್ಟಿಲ್ಲ. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದ ಹೆಸರನ್ನು ಇಟ್ಟಿದ್ದಾರೆ. ವೃಶ್ಚಿಕ ರಾಶಿಗೆ ಗುರುಬಲ ಇದ್ದರೂ ಸಹ ಶನಿ ಭಗವಾನರು ವೃಶ್ಚಿಕ ರಾಶಿಯನ್ನು ನಾಲ್ಕನೇ ಮನೆಯಲ್ಲಿದ್ದು 10ನೇ ದೃಷ್ಟಿಯಿಂದ ನೋಡೋದ್ರಿಂದ ಫಲಾಫಲಗಳನ್ನು ಪೂರ್ಣವಾಗಿ ಕೊಡೋದಿಲ್ಲ. ಇನ್ನು ವೃಶ್ಚಿಕ ರಾಶಿಗೆ ಐದನೇ ಸ್ಥಾನವಾದಂಥ ಮೀನ ರಾಶಿಯಲ್ಲಿ ರಾಹು ಇರೋದ್ರಿಂದ ಇಲ್ಲಿಯೂ ಸಹ ಸರ್ಪದೋಷದ ಪ್ರಭಾವ ಬಲವಾಗಿ ಇದೆ. ಈ ಜಾತಕರು ಶನಿವಾರಗಳಂದು ಶನಿ ಭಗವಾನರಿಗೆ ಪೂಜೆ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳು ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ಯಾಕೆಂದರೆ ಗೋಚಾರ ಫಲದಲ್ಲಿ ಶನಿ ಭಗವಾನರು ಶುಕ್ರನನ್ನು ಸಮಸಪ್ತಕ ದೃಷ್ಟಿಯಿಂದ ನೋಡೋದ್ರಿಂದ, ಶುಕ್ರ ವಿವಾಹಕಾರಕನಾಗಿರೋದ್ರಿಂದ ಅಷ್ಟು ಬೇಗ ಮದುವೆ ಆಗಲಿಕ್ಕೆ ಬಿಡೋದಿಲ್ಲ. ಹಾಗೆ ಗುರುಬಲಕ್ಕೆ ಸಾಯಿಬಾಬಾ ಮಂದಿರ ಅಥವಾ ರಾಘವೇಂದ್ರ ಟೆಂಪಲಲ್ಲಿ ಗುರುವಾರಗಳಂದು ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಈ ಜಾತಕರಿಗೆ ಈಗ ಶನಿ ದಶೆ 2027ರವರೆಗೆ ನಡೀತಾ ಇರೋದ್ರಿಂದ ಇವರ ಜಾತಕದಲ್ಲಿ ಶನಿ ಭಗವಾನರು 2, 3ನೇ ಅಧಿಪತಿಯಾಗಿ ಲಗ್ನಾತ್ 8ನೇ ಮನೆಯಲ್ಲಿ ಶತ್ರು ಸ್ಥಾನದಲ್ಲಿ ಇರೋದ್ರಿಂದ ಶನಿ ದಶೆಯ ಫಲಗಳು ಉತ್ತಮವಾಗಿ ಇರೋದಿಲ್ಲ. ಅಂದರೆ ಇಲ್ಲಿ ಶನಿ ದೋಷದ ಪ್ರಭಾವ 2 ಪಟ್ಟು 3 ಪಟ್ಟು ಜಾಸ್ತಿ ಆಗಿದೆ. ಕರೆಯುವ ಹೆಸರಿಗೆ ಶನಿ ದೋಷ, ಪಂಚಮ, ಅರ್ಧ ಪಂಚಮ ಶನಿ ದೋಷ, ಕಳತ್ರಕಾರಕ ಶುಕ್ರನನ್ನು ನೋಡೋದು ಶನಿ ದೋಷ, ಲಗ್ನಾತ್ ಅಷ್ಟಮದಲ್ಲಿ ಜಾತಕದಲ್ಲಿ ಶನಿ ಭಗವಾನರು ಇರೋದು ಅಷ್ಟೊಂದು ಉತ್ತಮ ಅಲ್ಲ. ಶನಿ ದಶೆಯೇ ನಡೀತಾ ಇರೋದ್ರಿಂದ ವಿಶೇಷವಾಗಿ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಶನಿ ಭಗವಾನ್ ಅವರಿಗೆ ಇವರು ಪೂಜೆಯನ್ನು ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ಅವರ ಆಶೀರ್ವಾದ ದೊರೆತರೆ ಇವರ ವಿವಾಹ ಕಾರ್ಯಕ್ಕೆ ಅನುಕೂಲ ಆಗುತ್ತೆ.
ವೀಕ್ಷಕರೇ, ಈ ಜಾತಕದ ಫ್ಯಾಮಿಲಿಯವರು ನನ್ನ ಕಚೇರಿಗೆ ಬಂದಿದ್ದರು. ಅವರಿಗೆ ಸಂಬಂಧಿಸಿದಂಥ ಸೂಕ್ತ ಮಾರ್ಗದರ್ಶನ ಪರಿಹಾರಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.